ಏನಾಗುತ್ತೆ ಅಂದ್ರೆ ಇಡೀ ಭೂಮಂಡಲ, ಇಡೀ ಬರೀ ನಮ್ಮ ಕರ್ನಾಟಕ ಭಾರತ ಅಲ್ಲ, ಇಡೀ ಭೂಮಂಡಲ ಯಾರು ವಶ ಆಗುತ್ತಂದ್ರೆ ಚನ್ನಬಸವಣ್ಣನವರ ವಶ ಆಗುತ್ತೆ ಅಂತ ಹೇಳ್ತಾರೆ. ಚನ್ನಬಸವಣ್ಣನವರ ಎಲ್ಲ ಕಾಲಜ್ಞಾನಿಗಳು, ಬಬಲಾದಿ ಚಿಕ್ಕಪ್ಪರು ಹೇಳ್ತಾರೆ, ಕೊಡೆಕಲ್ ಬಸವಣ್ಣನವರು ಹೇಳ್ತಾರೆ, ಸರ್ವಜ್ಞ ಹೇಳ್ತಾರೆ, ಆಮೇಲೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು kalagnanaದಲ್ಲಿ ಹೇಳ್ತಾರೆ, ಆನಂತರ ನಮ್ಮ ಎಲ್ಲ ಶರಣರು kalagnana. ಅಷ್ಟೇ ಅಲ್ಲ, ನಾಸ್ಟ್ರಡಾಮಸ್ ಬೇರೆ ದೇಶದ kalagnana ಹೇಳ್ತಾನೆ. ಏನ್ ಹೇಳ್ತಾನೆ ಅಂದ್ರೆ, ಭಾರತ ದೇಶದ ಒಬ್ಬ ಗುರುವಿನಿಂದ, ಗುರುವಿನ ಹೆಂಡವರ್ನಲ್ಲಿ ಇಡೀ ಈ ಭೂಮಂಡಲ ಎಲ್ಲ ಪೂರ್ತಿ ಆಗುತ್ತೆ, ಆ ಗುರು ಶರಣ ಅಂತ ಹೇಳ್ತಾನ. Sharana will be chief of the world ಅಂತ ಹೇಳ್ತಾನೆ. ಇಡೀ ಭೂಮಂಡಲಕ್ಕೆ ಒಡೆಯ ಆಗ್ತಾನೆ ಆ ಶರಣ ಅಂತ ಹೇಳ್ತಾನೆ. ಎಲ್ಲೆಲ್ಲಿ ಹುಟ್ಟುತ್ತಾರೆ ಅದೆಲ್ಲವನ್ನೂ ಹೇಳಿದಾರೆ ಅವರು. ಹಂಗಾಗಿ ಮುಂದೆ ಯಾರು ವಶ ಆಗತ್ತಂದ್ರೆ ಚನ್ನಬಸವಣ್ಣರು. ಉಳವಿ ಏನ್ ಬರ್ತಿರಲ್ಲ, ಉಳವಿ ಚನ್ನಬಸವಣ್ಣನವರ ವಶ ಆಗುತ್ತೆ ಮುಂದೆ ಇಡೀ ಭೂಮಂಡಲ ಅಂತ ಹೇಳ್ತಾರ. ಶರಣರ ವಶ ಆಗುತ್ತೆ. ಸತ್ಯವಂತರು ಮಾತ್ರ ಉಳಿತಾರೆ, ಕರ್ಮಿಗಳು ಎಲ್ಲ ಫಿನಿಶ್ ಆಗ್ತಾರೆ ಅಂತ ಹೇಳ್ತಾರೆ. 100ಕ್ಕೆ ಒಬ್ರು ಮಾತ್ರ ಉಳಿತಾರೆ ಅಂತ kalagnanaದಲ್ಲಿ ಬರೆದಿದ್ದಾರೆ. ಈಗ 800-700 ಕೋಟಿ ಇಡೀ ವಿಶ್ವದ ಜನಸಂಖ್ಯೆ, 100ಕ್ಕೊಬ್ರು ಅಂದ್ರೆ 700 ಅಥವಾ 800 ಕೋಟಿ ಜನಸಂಖ್ಯೆ ಆಗುತ್ತೆ ಅಂತ ಹೇಳ್ತಾರೆ. ನಂತರ ಮುಂದೆ ಏನಂದ್ರೆ 11 ರೀತಿಯಲ್ಲಿ ದೊಡ್ಡ ದೊಡ್ಡ ಅವಘಡಗಳು ಆಗ್ತವೆ ಭೂಮಂಡಲಕ್ಕೆ ಅಂತ ವಾರ್ನಿಂಗ್ ಕೊಟ್ಟಾರ ಅವ್ರು. ಎಷ್ಟು? 11 ಟೈಪ್ ಕೊಲಾಪ್ಷನ್ಸ್, 11 ರೀತಿಯಲ್ಲಿ ಅವ್ರು ಹೇಳ್ತಾರೆ. ನೀಲಾಂಬಿಕೆ ತಾಯಿಯವರು ಹೇಳ್ತಾರೆ, 4 ದಿಕ್ಕಿನ ಮೂಲೆ ಏಕಾಗಿ ಅದರೀತು ಕೇಳಿರಣ್ಣ. ಅದ್ರದಂದ್ರೇನು? ಭಯಾನಕ ಭೂಕಂಪ, ಟರ್ಕಿ ಭೂಕಂಪ ಆಯ್ತಲ್ಲ, ಆನಂತರ ಬೆಂಕಿ. ಅಕ್ಕಮದೇವತಾರು ಹೇಳ್ತಾರೆ, 2 ಖಂಡದಲ್ಲಿ ಸುರಿಬುದು ಕೆಂಡದ ಮಳೆ, ಆ ಖಂಡ ಮಡದೀತು ಅಂತ ಹೇಳ್ತಾರೆ ಅವ್ರು. ಈ ಉದಾಹರಣೆ ಉಕ್ರೇನ್ ಮತ್ತೆ ರಷ್ಯಾ ನಡೀತಿದೆಯಲ್ಲ, ನೋಡ್ತಿದಿರಲ್ಲ, ಆಲ್ರೆಡಿ ಸಣ್ಣ ಸಣ್ಣ ಯುದ್ಧಗಳು ನಡೀತದವ ಅಷ್ಟೇ. ಈಗ ಎಲ್ಲ ಬಟನ್ಸ್ ಒತ್ಬಿಟ್ರೆ ಸಾಕು, ಅಣು ಯುದ್ಧ ಸ್ಟಾರ್ಟ್ ಆಗ್ಬಿಟ್ರೆ ಕೆಲವೇ ನಿಮಿಷದಲ್ಲಿ ಫಿನಿಶ್. ಮುಂದೆ ಏನಾಗತ್ತೋ ಗೊತ್ತಿಲ್ಲ. ಆನಂತರ ಭಯಾನಕ ಬೆಂಕಿ ಮಳೆ ಆಗುತ್ತೆ. ರೋಗಗಳು ಎಂತ ರೋಗ ಅಂತ ಹೇಳ್ತಾರೆ, ಕೊರೋನಾ ಬಗ್ಗೆನೂ ಹೇಳಿದ್ದಾರೆ ಚನ್ನಬಸವಣ್ಣವ್ರು. ಏನು ಸ್ಪಷ್ಟವಾಗಿ ಹೇಳ್ತಾರೆ ಕೊರೋನಾ ಬಗ್ಗೆ. ಚೈನಾದ ಲ್ಯಾಬ್ನಲ್ಲಿ ಆ ರೋಗಾಣು ಹುಟ್ಟಿದೆ ಅಂತ ಬಿಟ್ಟು ಹೆಂಗ ಲ್ಯಾಬ್ನಿದ್ದಾನೆ ಒಬ್ಬನು ಬಂದು ಹೇಳಿದಾನೆ, ಬೇರೆ ದೇಶದವ್ರು, ಲ್ಯಾಬ್ನಲ್ಲೇ ತಯಾರಾಗಿದೆ ಕೊರೋನಾ ವೈರಸ್ ಅಂತ. ನಮ್ ಚನ್ನಬಸವಣ್ಣವ್ರು ಏನ್ ಹೇಳ್ತಾರೆ, 2 ನಡೆವ ಸಂಧಿಯಲ್ಲಿ ಸರಮ ಎಂಬ ಸಾರು ಕೊರಡುಗಳು ಚಿಗಿತು ಬರಡು ಹಯನಾಗುತ್ತಿದೆ, ಕೋನಾರಾಡ ಎಂಬ ರೋಗ ಹುಟ್ಟಿ ನಾಡೆಲ್ಲವೂ ಹಾಳಾಗಿ. ಪಾಯಿಂಟ್ಸ್ ನೋಡಿ ಅರ್ಥ ಮಾಡ್ಕೊಳ್ರಿ. ಲ್ಯಾಬ್ನಲ್ಲಿ ಸೃಷ್ಟಿಯಾಗಿದೆ ಅದು. ಲ್ಯಾಬ್ನಲ್ಲಿ ಅಂದ್ರೆ ಬೇರೆ ಬೇರೆ ರೋಗಾಣುಗಳನ್ನ ಕಟ್ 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 ಮಾಡಿ ಜಾಯಿಂಟ್ ಮಾಡಿ ಬಿಟ್ಬಿಟ್ರು ಅವ್ರು.
ಅವ್ರೇನ್ ಹೇಳ್ತಾರೆ? ಎರಡು ನಡೆವ ಸಂಧಿಯಲ್ಲಿ. ಉದಾಹರಣೆ, ನೀವು ಮಾವಿನ ಕಸಿ ಮಾಡ್ತೀರಿ, ಕಸಿ ಪದ್ಧತಿ, ಮಾವಿನ ಟೊಂಗೆ ಮತ್ತು ಬೇರೆ ಇನ್ನೊಂದು ಟೊಂಗೆನ ಹೆಂಗ್ ಕಸಿ ಮಾಡ್ತಿರೋ ಆತರ ಎರಡು ನಡೆವ ಸಂಧಿಯಲ್ಲಿ ಸರಮ ಎಂಬ ಸಾರು ಕೊರಡುಗಳು, ಏಡ್ಸು, ನಿಫಾ, ಸಾರ್ಸ್ ಸಾಂಕ್ರಾಮಿಕ ರೋಗಾಣುಗಳನ್ನ ಕಟ್ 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 ಮಾಡಿ ಸಾರು ಕೊರಡುಗಳು ಬರಡು ಹಯನಾಗುತ್ತಿದೆ. ಕಟ್ ಮಾಡಿ ಹಂಗ ಬಿಟ್ರೆ ಅದು ಸತ್ತೋಗ್ತಿತ್ತು, ಅದು ಹಯನಾಗುತ್ತದೆ. ಹಯನ ಅಂದ್ರೆ ಏನು? ಹುಟ್ಟೋದು. ಅಲ್ಲೇನ್ ಮಾಡಿದ್ರು? ಲ್ಯಾಬ್ನಲ್ಲಿ ಸೃಷ್ಟಿ ಮಾಡ್ಬಿಟ್ರು, ಜಾಯಿಂಟ್ ಮಾಡ್ಬಿಟ್ರು. ಕೋನಾರಾಡ ಎಂಬ ರೋಗ ಹುಟ್ಟಿ ನಾಡೆಲ್ಲವೂ ಹಾಳಾಗಿ, ಸ್ವಲ್ಪ ಡಿಸ್ಟರ್ಬ್ ಆಯ್ತಿಲ್ಲ ನಾಡೆಲ್ಲ, ಎಷ್ಟೋ ಜನ ಸತ್ರು, ಆರ್ಥಿಕ ವ್ಯವಸ್ಥೆ ಇದಾಯ್ತು. ಮುಂದೆ ಎಂತ ರೋಗ ಬರ್ತಾವಂತ ಹೇಳ್ತಾರೆ ಶರಣರು. ನೆಟ್ಟಗಿದ್ದವರೆಲ್ಲ ಬೆಳಿಗ್ಗೆ ಚಳಿ ಜ್ವರ ಬಂದು ಮಧ್ಯಾಹ್ನಕ್ಕೆ ಹೆಚ್ಚಾಗಿ ಸಂಜೆಗೆ ಎದ್ದು ಹೋಗುವ ಕಾಲ. ಏನ್ ನೋಡ್ರಿ, ಒಂದೇ ದಿನ ಲೈಟ್ ಆಗಿ ಬೆಳಿಗ್ಗೆ ಚಳಿ ಜ್ವರ, ಮಧ್ಯಾಹ್ನಕ್ಕೆ ಜಾಸ್ತಿ, ಸಂಜೆಗೆ ಫಿನಿಶ್. ನೀವು ಬಹಳ ಹೇಳ್ಬೋದು, ನೀವು ನಾವು ಬಹಳ ಮುಂದುವರ್ದೀವ್ರಿ, ನೀವೇನ್ ಹೇಳ್ತೀರಿ ಸ್ವಾಮೀಜಿ ಅವರೇ, ಬಹಳ ಮುಂದುವರ್ದೀವಿ ಟೆಕ್ನಾಲಜಿ, ನಾವ್ ಎಂತ ರೋಗ ಬಂದ್ರು ಅದಕ್ಕೆ ಬೇಗ ಔಷಧಿ ಕಂಡುಹಿಡಿದು ಬಿಟ್ಟು ನಾವು ನಿವಾರಣೆ ಮಾಡ್ತೀವಿ ಅಂತ ನೀವು ಕೇಳ್ಬೋದು. ನಾನು ಹೇಳ್ತೀನಿ, ಕೊರೋನಾದಲ್ಲಿ ಜಾಸ್ತಿ ಸತ್ತಂತ ಜನ ಯಾವ ದೇಶದವ್ರು ಗೊತ್ತಾಯ್ತಾ? ಅಮೇರಿಕದವರು. ಅಮೇರಿಕ ನಿಮ್ಗಿಂತಲೂ ಎಷ್ಟು ಫಾಸ್ಟ್ ಮುಂದುವರೆದಿದೆ ಅಲ್ವಾ? ಅಮೇರಿಕದಲ್ಲಿ ಈಗ ತತ್ತರಿಸಿ ಹೋಗ್ತಾರೆ ಪ್ರಕೃತಿ ವಿಕೋಪಗಳಿಂದ, ರೋಗಾಣುಗಳಿಂದ. ಹಂಗಾಗಿ ಮನುಷ್ಯನಕ್ಕಿಂತಲೂ ಮಿಗಿಲಾಗಿದ್ದು ಸೃಷ್ಟಿ. ಹಂಗಾಗಿ ಮಹಾತ್ಮರು ಹೇಳಿದಾರಂದ್ರೆ ಅವ್ರನ್ನ ಖಂಡಿತ ನಡೆದೇ ನಡೀತವೆ. ಮುಂದೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಇಡೀ ಭೂಮಂಡಲ ಸ್ವರ್ಗ ಅಂತ ಹೇಳ್ತಾರೆ. ಇಡೀ ಭೂಮಂಡಲ ಸ್ವರ್ಗ, ಸ್ವರ್ಗದೋಪಾದಿಯಲ್ಲಿ ಆಗುತ್ತೆ, ಸತ್ಯವಂತರು ಮಾತ್ರ ಉಳಿತಾರೆ ಅಂತ ಹೇಳ್ತಾರೆ. ಮುಂದೆ ಒಂದು ನೆನಪಿರ್ಲಿ ನಿಮ್ಗೆ, ಉಳಿಯುವ ಜಾಗವನ್ನೇ ಹೇಳ್ತಾರೆ ಶರಣರು, ಮಹಾತ್ಮರು. ಅದು ಇಂಪಾರ್ಟೆಂಟ್. ಏನ್ ಹೇಳ್ತಾರೆ ಉಳಿಯುವ ಜಾಗ ಅಂದ್ರೆ, ಉದಾಹರಣೆ ಈ ಚಂಡಮಾರುತದಿಂದ ಹೆಂಗ್ ಸೇಫ್ ಆಗ್ಬೇಕು ಅಂತ ಹೆಂಗ್ ಹೇಳ್ತಾರೋ, ಸೇಫೆಸ್ಟ್ ಝೋನ್ಗೆ ಹೋಗ್ರಿ ನೀವು ಆ ಟೈಮ್ನಲ್ಲಿ ಅಂತ ಹೇಳ್ತಾರೆ. ಭಯಾನಕ ಯುದ್ಧ ಆಗುತ್ತೆ, ಕೆಂಡದ ಮಳೆ ಆಗುತ್ತೆ, ನಿಮಗೆ ಕುಡಿಲಿಕ್ ನೀರ್ ಸಿಗಲ್ಲ, ಆದ್ರೂ ಸೇಫೆಸ್ಟ್ ಝೋನ್ ಹೋಗ್ರೆ ಅಲ್ಲೆಲ್ಲ ಸಿಗುತ್ತೆ ಅಂತ ಹೇಳ್ತಾರೆ. ಏನ್ ಸೇಫೆಸ್ಟ್ ಝೋನ್ ಯಾವ್ದಂದ್ರೆ ಉಳುವಿಯಿಂದ ಬೆಳಗಾವಿ. ಪಾಯಿಂಟ್ಸ್ ನೋಡ್ರಿ, ಅದು kalagnanaದಲ್ಲಿ ಮೆನ್ಷನ್. ಉಳುವಿಯಿಂದ ಬೆಳಗಾವಿ, ಉಳುವಿಯಿಂದ ಸೊರಬ, ಉಳುವಿಯಿಂದ ಬಂಕಾಪುರ, ಇಷ್ಟು ಈ ಜಾಗ ಉಳುವಿಯಿಂದ 120 ಕಿಲೋಮೀಟರ್ ಹೆಚ್ಚು ಕಡಿಮೆ ಈ ಜಾಗ ಸೇಫೆಸ್ಟ್ ಝೋನ್ ಅಂತ ಹೇಳ್ತಾರೆ. ಸೇಫೆಸ್ಟ್ ಝೋನ್ ಅಂದ್ರೆ ಏನು ತೊಂದರೆ ಆಗದೆ ಉಳಿಯುವಂತಹ ಜಾಗ ಅಂತ ಹೇಳ್ತಾರೆ. ಹಂಗಾಗಿ ಆ ಜಾಗದಲ್ಲಿ ನಿಮ್ದು ಬೆಳಗಾಂ ಮೆನ್ಷನ್ ಇರೋದ್ರಿಂದ ಖಂಡಿತವಾಗಿಯೂ ನಮಗೆ ಆಪ್ಷನ್ಸ್ ಇದೆ.